ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆ ವಿಚಾರಕ್ಕೆ ಬರುತ್ತಾದರೆ ಭಾಳಷ್ಟು ಜನಕ್ಕೆ ಕತ್ತು ನೋವು ಬರುತ್ತೆ. ಕತ್ತು ನೋವು ಏನಕ್ಕೆ ಬರುತ್ತೆ ಅಂತಂದರೆ ದೊಡ್ಡ ದೊಡ್ಡ ದಪ್ಪ ದಪ್ಪದಾಗಿರುವಂಥದ್ದು ದಿಂಬನ್ನು ಇಟ್ಕೊಂಡು ಮಲ್ಕೋತಾರೆ, ಆವಾಗ ಸ್ವಲ್ಪ ಕತ್ತು ನೋವು ಬರುತ್ತೆ. ಜೊತೆಗೆ ಬಗ್ಗಿಕೊಂಡು ಕೆಲಸ ಮಾಡುವಂಥವ್ರಿಗೆ, ಫ್ಯಾಕ್ಟ್ರಿ ವರ್ಕರ್ಸ್ ಆಗಿರ್ತಾರೆ ಅಥವಾ ಏನೋ ಬರೆಯೋಂಥವ್ರು ಜಾಸ್ತಿ ಆಗಿರ್ತಾರೆ, ಇಂಥವ್ರಿಗೆಲ್ಲ ತುಂಬ ಅಂದರೆ ತುಂಬಾ ಕತ್ತಿಗೆ ನೋವುಗಳು ಜಾಸ್ತಿ ಆಗುತ್ತೆ. ಭಾಳಷ್ಟು ಇನ್ನೂ ಕೆಲವೊಂದಾರು ಜನಕ್ಕೆ ಕುತ್ತಿಗೆಯ ಒಂದು ಮೂಳೆಗೆ ಏಟು ಬಿದ್ದು ತುಂಬ ಸಮಸ್ಯೆಗಳಾಗುವಂಥ ಒಂದು ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಕೆಲವೊಂದು ಧೂಮಪಾನ ಮದ್ಯಪಾನ ಮಾಡೋರ್ಗೂ ಸಿಕ್ಕಾಪಟ್ಟೆ ಕುತ್ತಿಗೆ ನೋವು ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಜೊತೆಗೆ ಇನ್ನೊಂದೇನಂತಂದರೆ ಯಾವುದೇ ಕಾರಣಕ್ಕೂ ಕೆಟ್ಟ ಚಟಗಳನ್ನು ಮಾಡೋದ್ರಿಂದ ತುಂಬ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಚಟಗಳನ್ನು ನೀವು ಬಿಡಿ ಅಂತ ಹೇಳ್ಬೋದು. ನೋಡಿ, ಭಾಳಷ್ಟು ಜನಕ್ಕೆ ಕುತ್ತಿಗೆ ನೋವು ಬಂತು ಅಂತಂದಾಗ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಕೈಯನ್ನು ಎತ್ತಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ, ಕುತ್ತಿಗೆ ಇಲ್ಲಿ ಅಮುಕ್ಬೇಡಿ, ಈ ಒಂದು ಇದರಲ್ಲಿ ಕುತ್ತಿಗೆ ಹಿಂಭಾಗದಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾಯಿರಿ. ನಾಲ್ಕು ಬೆರಳನ್ನು ಅದುಮಿ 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 ಮಾಡ್ತಾರೆ, ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗುತ್ತೆ. ನೋಡಿ, ಹಿಂಗೊಂದು ಒಂದು 10 ಸರಿ ಒತ್ತಿ ಮತ್ತು ಎಡಗೈಯಲ್ಲಿ ಹಿಂಗೊಂದು 10 ಸತಿ ಹಿಂಗೆ ಒತ್ಕೊಳ್ಳಿ, ತುಂಬಾ ರಿಲ್ಯಾಕ್ಸೇಷನ್ ಸಿಗುತ್ತೆ. ಒಂದು 10ರಿಂದ ಒಂದು 20ರಿಂದ 25 ಸರಿ ಮಾಡಬೇಕು, ಆವಾಗ ರಿಲ್ಯಾಕ್ಸೇಷನ್. ಸುಮ್ಮನೆ 10 ಸರಿ ಮಾಡಿಬಿಟ್ಟು ಅಯ್ಯೋ ಏನೂ ಹೋಗಲಿಲ್ಲ ಅಂತ ಇರಬಾರ್ದು. ಪ್ರೆಷರೈಸ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಹಂಗನ್ಬಿಟ್ಟು ಜಾಸ್ತಿ ಅಮುಕಿದ್ರು ಕೂಡ ಪ್ರೆಷರ್ ಆಗುತ್ತೆ. ನಿಧಾನವಾಗಿ ಮೃದುವಾಗಿ ಒತ್ತಬೇಕು, ಆವಾಗ ಕುತ್ತಿಗೆ ನೋವು ಕಡಿಮೆ ಆಗುತ್ತೆ. ಯಾಕಂದರೆ ಯಾವ ಒಂದು ನೋವನ್ನು ಬೇಕಾದ್ರೆ ತಡಿಬೋದು, ಕುತ್ತಿಗೆ ನೋವು ಇತ್ತು ಅಂತಂದರೆ ತಲೆ ಎತ್ತಕ್ಕೆ ಆಗಲ್ಲ, ಯಾವಾಗಲೂ ಮಲಗಿರಬೇಕು ಅಂತ ಅನಿಸುತ್ತೆ, ಯಾವಾಗಲೂ ಪೇನ್ ಕಿಲ್ಲರ್ಗಳು ತೊಗೋಬೇಕು ಅನಿಸುತ್ತೆ. ಅದಕ್ಕೋಸ್ಕರ ಕುತ್ತಿಗೆ ನೋವನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಯಾವ ಒಂದು ಮುದ್ರೆ ಮಾಡೋದು ತುಂಬ ಅನುಕೂಲ ಆಗುತ್ತೆ ಅಂದರೆ ವಾಯು ಮುದ್ರೆ ಮಾಡಬೇಕಾಗತ್ತೆ. ನೋಡಿ, ಎರಡು ಕೈಗಳನ್ನು ಫಸ್ಟ್ ಹಿಂಗೆ ಇಟ್ಕೋಬೇಕು, ಮತ್ತು ಹೆಬ್ಬೆರಳು ಮತ್ತು ತೋರ್ಬೆರಳು. ನೋಡಿ, ಇದು ಹೆಬ್ಬೆರಳು, ಇದು ತೋರ್ಬೆರಳು. ತೋರ್ಬೆರಳನ್ನು ಮಡಿಸ್ಬೇಕು, ಹೆಬ್ಬೆರಳನ್ನು ಅದರ ಮೇಲೆ ಇಡಬೇಕು, ಮತ್ತು ಮೂರು ಬೆರಳುಗಳನ್ನು ನೇರವಾಗಿರಿಸುವಂತೆ ಎಚ್ಚರ ವಹಿಸಬೇಕು. ಆಗ ಅದು ಏನಾಗುತ್ತೆ ಅಂತಂದರೆ ಅದು ವಾಯು ಮುದ್ರೆ ಆಗುತ್ತದೆ. ಹೆಬ್ಬೆರಳು ಮತ್ತು ತೋರ್ಬೆರಳು, ಮಿಕ್ಕ ಮೂರು ಬೆರಳುಗಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಆಗ ಇದು ವಾಯುಮುದ್ರೆ ಆಗುತ್ತದೆ. ಈ ತುಂಬ ಕತ್ತು ನೋವಿರುವಂಥವ್ರಿಗೆ 45 ನಿಮಿಷಗಳ ಕಾಲ ಈ ಒಂದು ವಾಯುಮುದ್ರೆನ ಮಾಡಿ. ಸ್ವಲ್ಪ ಕಡಿಮೆ ನೋವಿತ್ತು ಅಂತಂದರೆ 30 ನಿಮಿಷಗಳ ಕಾಲ ಮಾಡಿ. ಅವಾಗವಾಗ ಕುತ್ತಿಗೆ ನೋವು ಬರ್ತಾಯಿತ್ತು ಅಂದರೆ 15ರಿಂದ 20 ನಿಮಿಷಗಳ ಕಾಲ ಈ ಒಂದು ವಾಯುಮುದ್ರೆಯನ್ನು ಮಾಡೋದ್ರಿಂದ ಕತ್ತಿಗೆ ನೋವು ಕಡಿಮೆ ಆಗುತ್ತೆ. ಜೊತೆಗೆ ಮೂಳೆಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ. ತುಂಬ ಅದ್ಭುತವಾದಂಥ ಒಂದು ಮುದ್ರೆ ಈ ವಾಯುಮುದ್ರೆ ಆಗಿರುತ್ತೆ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರದಿಂದ ಅನೇಕ ರೀತಿಯಂಥ ಸಮಸ್ಯೆಗಳನ್ನು ಗುಣ ಮಾಡ್ಕೊಂಡು ಜೀವನದಲ್ಲಿ ಭಾಳಷ್ಟು ಜನರಿಗೆ ಏನಕ್ಕೆ ಬೇಕಾಗುತ್ತೆ ಅಂದರೆ, ಜೀವನದಲ್ಲಿ ಒಂದು ದುಡ್ಡು ಅನ್ನೋದು ಇತ್ತು ಅಂತಂದರೆ 70 to 75% problem solve ಆಗಿಬಿಡುತ್ತೆ. ಯಾಕಂದರೆ ಒಂದು ಊಟ ಮಾಡೋದಕ್ಕೋಸ್ಕರ ನಿಮಗೆ ದುಡ್ಡು ಬೇಕು, ಒಂದು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದಕ್ಕೋಸ್ಕರ ದುಡ್ಡು ಬೇಕು, ಮತ್ತು ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು ಅಂತಂದರೂ ಕೂಡ ದುಡ್ಡು ಬೇಕು. ಇವಾಗಂತೂ ಒಂದು MBBS seat ತೊಗೋಬೇಕು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಅಂತಂದರೆ 1 ಕೋಟಿವರೆಗೂ ಖರ್ಚಾಗುತ್ತೆ, ಗೊತ್ತಾಯ್ತಲ್ಲ. ಅದೇ ಮೆರಿಟ್ ಬಂದರೆ ಅದೊಂಥರ, ಆದರೆ ಮೆರಿಟ್ ಬರಬೇಕಲ್ಲ. ಅದು ಹೇಗೆ ಮಕ್ಕಳ ವಿದ್ಯಾಭ್ಯಾಸ ಸರಿ ಇಲ್ಲ ಅಂತಂದರೆ ಹೇಗೆ ಮಕ್ಕಳ ವಿದ್ಯಾಭ್ಯಾಸವನ್ನು ಸರಿ ಮಾಡಬೇಕು ಅನ್ನುವಂಥ ಒಂದು ತಂತ್ರಗಳನ್ನು ವಿಶೇಷವಾಗಿ ಹೇಳ್ಕೊಡ್ತೀವಿ. ಜೊತೆಗೆ ಭಾಳಷ್ಟು ಜನಕ್ಕೆ ನೀವು ದುಡ್ಡು ಕೊಟ್ಟು ಕಳ್ಕೊಂಡಿರ್ತೀರ ಹೇಳಿ, ಅನೇಕ ಸಂಗತಿಗಳನ್ನು ನೀವು ತಿಳ್ಕೊಳ್ಳೋದಾಯ್ತು. ದುಡ್ಡು ಕೊಟ್ಟು ಕಳ್ಕೊಂಡಿರ್ತೀರ, ದುಡ್ಡು ವಾಪಸ್ ಬರೋದಿಲ್ಲ. ಅವಾಗ ಏನು ಮಾಡಬೇಕು, ವಾಪಸ್ ಬರೋದಕ್ಕೆ ಏನು ಮಾಡಬೇಕು, ಅದಕ್ಕೆ ತಂತ್ರಗಳನ್ನು ಹೇಳ್ಕೊಡ್ತೀವಿ. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಕಲಹಗಳಾಗಿರುತ್ತೆ ಅಂತಂದರೆ ನಿಮಗೆ ನಿಮ್ಮ ಹೆಂಡತಿ, ಗಂಡ, ಅಪ್ಪ ಅಮ್ಮ, ಅಪ್ಪ ಮಕ್ಕಳು, ತಂದೆ ತಾಯಿ, ಬಂಧು ಬಳಗದವ್ರ ಜೊತೆ ನಿಮ್ಮ ಕುಟುಂಬದ ಕಲಹ ಆಗಿರುತ್ತೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥ ಒಂದು ತಂತ್ರವನ್ನು ಅಲ್ಲಿ ಹೇಳ್ಕೊಡ್ತೀವಿ. ಅದಕ್ಕೋಸ್ಕರ 2 ದಿನದ ಒಂದು ಶಿಬಿರ ಇದಾಗಿರುತ್ತೆ. ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡ್ಕೋಬೇಡಿ. ಜೀವನದ ಪಾಠವನ್ನು ಹೇಳ್ಕೊಡ್ತೀವಿ. ಭಾಳಷ್ಟು ಜನರ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ಅವರು ಉಪಯೋಗಗಳನ್ನು ಪಡ್ಕೊಂಡಿದ್ದಾರೆ. ಅದು ಶಿಬಿರವನ್ನು ಅಟೆಂಡ್ ಮಾಡಿ ಎಲ್ಲವನ್ನು ಪಡ್ಕೊಂಡು ಜೀವನವನ್ನು ಸಾರ್ಥಕ ಮಾಡುವಂಥ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆಯೇ ಇದ್ದಾವೆ. ನೀವು ಅದನ್ನು ನೋಡ್ಬೋದು. ನೀವು ಆ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ. ಯಾಕಂದರೆ ಭಗವಂತ ಬಂದು ಅವಾಗವಾಗ ಹೇಳ್ತಾ ಇರ್ತಾನೆ, ಯಾವ್ದಾದ್ರು ಒಂದು ರೀತಿಯಲ್ಲಿ ಕರ್ಮಗಳ ಕಳೀಲಿ ಅಂತ. ಯಾಕಂದರೆ ಆ ಕರ್ಮಗಳ ಕಳೆಯೋದಕ್ಕೆ ಹೋಗ್ಬೇಕು ಅಂದ್ರೆ ಏನಾದ್ರು ಒಂದು ಅಡ್ಡಿ ಆತಂಕಗಳು ಬರುತ್ತೆ, ಅದೇ ವಿಧಿ ಅನ್ನುವಂಥದ್ದು. ಅದಕ್ಕೋಸ್ಕರ ಕರ್ಮಗಳ ಅದಕ್ಕೆ ದೀಕ್ಷೆಯನ್ನು ಕೊಡ್ತೀವಿ. ಆ ಒಂದು ದೀಕ್ಷೆನ ತುಂಬ ಅದ್ಭುತವಾಗಿರುತ್ತೆ. 2 ದಿನ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಅದು ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಭಾಳಷ್ಟು ಜನ ಇವಾಗ ಈಗ ನೆನ್ನೆನೂ ಅಲ್ಲ, ಈಗ 1 ಅವರ್ ಸ್ಟಾರ್ಟ್ ಮಾಡಿದಂಗೆ ಅದು ಎಷ್ಟು ಬೇಗ 1-2 ಅವರ್ ಆಗೋಯ್ತು ಗೊತ್ತಿಲ್ಲ ಗುರುಜಿ ಅನ್ನುವಂಥ ಒಂದು ಮಾತುಗಳು ಕೂಡ ಕಂಡು ಬರ್ತಾ ಇದ್ದಾವೆ. ನಾವು ನೋಡ್ತಾ ಇರ್ತೀವಿ, ಭಾಳಷ್ಟು ಜನ ಇದರ ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ನೀವು ಆ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದೇನಂತಂದರೆ ಅಲ್ಲಿ ಕೆಲವೊಂದರ ವಸ್ತುಗಳನ್ನು ನಿಮಗೆ ಕೊಡ್ತೀವಿ, ಅದು ಜನಾಕರ್ಷಣೆ, ಧನಾಕರ್ಷಣೆಗೆ ಅಂತ. ಇನ್ನೂ ಕೆಲವೊಂದಾರು ವಸ್ತುಗಳನ್ನು ನಿಮಗೆ ನೀವು ಪರ್ಚೇಸ್ ಮಾಡ್ಬೋದು. ನಾನು ಟಿವಿಲಿ ತೋರಿಸಿದಂಥ ಅನೇಕ ವಸ್ತುಗಳು ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು, ತೊಗೋಬೋದು. ಯಾಕಂದರೆ 2 ದಿನದ ಶಿಬಿರ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆವರೆಗೂ ಒಂದು ಶಿಬಿರ ಇರುತ್ತೆ. ತುಂಬ ಅನುಕೂಲಕರವಾದಂಥ ಒಂದು ಶಿಬಿರ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನೀವು ಅದನ್ನು ಮಾಡಿ. ಯಾಕಂದರೆ ಆ ಒಂದು ಶಿಬಿರದಲ್ಲಿ ವಿಶೇಷವಾಗಿ ನಿಮಗೇನಿರುತ್ತೆ ಅಂತಂದರೆ, ಇನ್ನು ಜೀವನದಲ್ಲಿ ಯಾವ ರೀತಿ ನಾವು ಎಚ್ಚೆತ್ತುಕೊಳ್ಬೇಕು, ಜನ ಯಾವ ರೀತಿ ನಮ್ಗೆ ತೊಂದರೆ ಮಾಡಿದ್ದಾರೆ, ಆ ತೊಂದರೆಯಿಂದ ಹೇಗೆ ಹೊರಗೆ ಬರುವಂಥದ್ದನ್ನು ಕೂಡ ಸವಿಸ್ತಾರವಾಗಿ ನಿಮಗೆ ಹೇಳ್ಕೊಡ್ತೀವಿ, ಮನದಟ್ಟಾಗುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಲಕ್ಷ್ಮಿ ಅನಾಕರ್ಷಣೆ ಮತ್ತು ಧನಾಕರ್ಷಣೆ ಹೇಳ್ಕೊಡ್ತೀವಿ ಕುಂಡಲಿ ತಂತ್ರ ಶಿಬಿರದಲ್ಲಿ. ತುಂಬ ಹಣಾಕರ್ಷಣೆ ಮಾಡೋದು ಹೇಗೆ, ಜೊತೆ ಜನಾಕರ್ಷಣೆ ಮಾಡುವಂಥದ್ದು ಹೇಗೆ ಅಂತ ಹೇಳ್ಕೊಡ್ತೀವಿ. ಅನೇಕ ವಿಚಾರಗಳಿದ್ದಾವೆ ಜನಾಕರ್ಷಣೆ, ಸಾವಿರಾರು ತಂತ್ರಗಳಿದ್ದಾವೆ. ಯಾಕಂದರೆ ಒಬ್ಬೊಬ್ಬ ಶ್ರೀಮಂತ ಆಗಿರ್ತಾನೆ ಅಂತಂದರೆ ಅವನು ಜನಾಕರ್ಷಣೆ ಮಾಡುತ್ತೆ ಮತ್ತು ಹಣಾಕರ್ಷಣೆ, ಅವನೇ ಒಂದು ರೀತಿಯಲ್ಲಿ ಜನಾಕರ್ಷಣೆ. ಇನ್ನೊಬ್ಬ ವ್ಯಕ್ತಿ ಹತ್ರ ಹೋದರೆ ಅವನೇ ಬೇರೆ ರೀತಿ ಜನಾಕರ್ಷಣೆ ಧನಾಕರ್ಷಣೆ ಮಾಡಿರ್ತಾರೆ. ಆ ಥರ ಸಾವಿರಾರು ಜನ ಹಣವನ್ನು ಸಂಪಾದನೆ ಮಾಡಿರುವಂಥವ್ರು ಕೂಡ ಒಂದೊಂದು ವಿಧವನ್ನು ಆರಿಸ್ಕೊಂಡು ಅವರ ಜೀವನದಲ್ಲಿ ಹಣಾಕರ್ಷಣೆ ಜನಾಕರ್ಷಣೆ ಮಾಡಿ ಸದಾ ಹಣ ಮತ್ತು ಜನವನ್ನು ಜೊತೆಗಿಟ್ಕೊಂಡಿರ್ತಾರೆ. ಒಂದೊಂದರು ಒಬ್ಬೊಬ್ಬರು ಒಂದೊಂದು ಆ ಥರ ನೂರಾರು ತಂತ್ರ ಹೇಳ್ಕೊಡ್ತಾ ಹೋಗ್ತೀನಿ ಒಂದೊಂದು ತಂತ್ರ ಇದನ್ನು ಅಂತ ಹೇಳ್ಬೋದು. ಮೂರು ಕಾರಣಗಳಿಗೋಸ್ಕರ ಶಿಬಿರವನ್ನು ಅಟೆಂಡ್ ಮಾಡಿ. ಒಂದು, ನಿಮ್ಮ ಎಲ್ಲ ರೀತಿಯಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ. ಎರಡನೇದು, ಮತ್ತು ನಿಮ್ಮ ಮತ್ತೆ ಆ ರೀತಿಯಂಥ ಸಮಸ್ಯೆಗಳು ಬರದೇ ಇರೋಂಥ ರೀತಿಯಲ್ಲಿ ಈಗಿಂದನೇ ಅವಾಯ್ಡ್ ಮಾಡೋದಕ್ಕೆ. ಜೊತೆಗೆ ನಿಮಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಅವರಿಗೆ ಸಮಸ್ಯೆಗಳು ಬಂತಂದರೆ ನೀವು ಕುಂಡಲಿ ತಂತ್ರ ಮುದ್ರಾ ಯೋಗವನ್ನು ಹೇಳಿಕೊಟ್ಟು ಅವ್ರನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಆರೋಗ್ಯ ಸಿಗುತ್ತೆ, ಐಶ್ವರ್ಯ ಸಿಗುತ್ತೆ ನಿಮಗೆ, ಜೊತೆಗೆ ನಿಮಗೆ ನೆಮ್ಮದಿ ಸಿಗತ್ತೆ. ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಯಾಕಂದರೆ ಇದು ಮೂರು ತುಂಬ ಅನುಕೂಲಗಳು ಗೊತ್ತಲ್ಲ. ಈ ಎಲ್ಲವೂ ಕೂಡ ಇದ್ದರೆ ಮಾತ್ರ ಅದು ಅದೃಷ್ಟ ಆಗಿರುತ್ತೆ. ನಮ್ಮ ಆರೋಗ್ಯ ಇಲ್ಲ ಅಂತಂದರೆ ಐಶ್ವರ್ಯ ಇದ್ದು ವೇಸ್ಟು, ಅಥವಾ ಐಶ್ವರ್ಯ ಇದ್ದು ಆರೋಗ್ಯ ಇಲ್ಲ ಅಂದರೆ ವೇಸ್ಟು, ಗೊತ್ತಲ್ಲ. ಆರೋಗ್ಯನೂ ಇರಬೇಕು ಮತ್ತು ಐಶ್ವರ್ಯನೂ ಇರಬೇಕು, ಜೊತೆಗೆ ನೆಮ್ಮದಿ ಅನ್ನುವಂಥದ್ದು ಇರಲೇಬೇಕು. ಗೊತ್ತು, ಈ ನೆಮ್ಮದಿ ಅನ್ನೊಂದಿತ್ತು ಅಂತಂದರೆ ಜೀವನದಲ್ಲಿ ಏನು ಬೇಕಾದರೂ ಕೂಡ ಸಾಧನೆಯನ್ನು ಮಾಡ್ಬೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಒಂದು ಕುಂಡಲಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರವನ್ನು ಅಟೆಂಡ್ ಮಾಡಿ ಅಂತ ಹೇಳ್ಬೋದು. ಜೊತೆಗೆ ಆ ಒಂದು ಶಿಬಿರದಲ್ಲಿ ಭಾಳಷ್ಟು ಜನ ಒಂದೇನು ತಗೋದು, ಗುರುಗಳೇ ನಾವು ಮಾಡಿ ತುಂಬಾ ಅನುಕೂಲ ಆಯಿತು, ಕೆಲವು 3-4 ತಿಂಗಳಲ್ಲಿ ರಿಸಲ್ಟ್ ಸಿಕ್ಬಿಡುತ್ತೆ ನಮಗೆ, ನಾವು ಅಂದ್ಕೊಂಡಿದ್ದು ಸಾಧನೆ ಆಗೋಯ್ತು ಗುರುಗಳೇ ಅಂತ ಹೇಳ್ತಾರೆ. ನಂಗೆ ಅದು ಕೇಳಿ ತುಂಬ ಖುಷಿಯಾಗುತ್ತೆ. ಭಾಳಷ್ಟು ಗುರುಗಳು 8 ವರ್ಷದಿಂದ ನಾನು ನಮಗೆ ಈ ಒಂದು ಅಸ್ತಮ ಇತ್ತು, ಅದು ಗುಣ ಆಗ್ತಾಯಿದೆ, 50 to 60% ಗುಣ ಆಗೋಯ್ತು. ನೀವು ಹೇಳ್ದಂಗೆ ಇನ್ನೊಂದು 2-3 ತಿಂಗಳು ಮಾಡ್ತು ಅಂತಂದರೆ ಕಡಿಮೆ ಆಗ್ಬಿಡುತ್ತೆ ಅಂತ ಅನಿಸ್ತದೆ, ಖುಷಿ ಆಗ್ತಾಯಿದೆ. ಎಷ್ಟೋ ಜನ ಮಾತ್ರೆ ಕೊಟ್ಟರೂ ಕೂಡ ಅದು ಗುಣ ಆಗಿಲ್ಲ, ಅದು ಮಾತ್ರೆ ಕೊಡ್ತಾಯಿದ್ದೀವಿ, ಮಾತ್ರೆ ತಗೊಳ್ದೇ ಅದನ್ನು ಕಡಿಮೆ ಮಾಡ್ತಾಯಿದ್ದೀವಿ ಅಂತಂದರೆ ತುಂಬ ಒಳ್ಳೆಯ ವಿಚಾರ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೀವು ಅದನ್ನು ಮಾಡಿ ಶಿಬಿರವನ್ನು ಅಟೆಂಡ್ ಮಾಡಿ ತುಂಬ ಅನುಕೂಲ ಆಗುತ್ತೆ. ಮತ್ತು ನಾವು ಹೇಳುವಂಥ ಒಂದು ವಿಚಾರಗಳನ್ನು ಆ ಒಂದು ವೀಡಿಯೋಸ್ನ ನೀವು ಯೂಟ್ಯೂಬ್ಗೆ ಹೋಗಿ vinay yogi guruji ಅಂತ ಟೈಪ್ ಮಾಡಿ ಆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಅನ್ನುವಂಥ ಒಂದು ಬೆಲ್ ಬಟನನ್ನು ಒತ್ತಿದ್ರೆ ಎಲ್ಲ ರೀತಿಯಾದಂಥ ಒಂದು ನಾವೇನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಇಮಿಡಿಯೇಟಾಗಿ ನಿಮಗೆ ನೋಟಿಫಿಕೇಷನನ್ನು ತೋರಿಸುತ್ತೆ. ತುಂಬ ಒಳ್ಳೆಯದಾಗುತ್ತೆ. ತುಂಬ ಅನೇಕ ವಿಚಾರಗಳನ್ನು ನೀವು ಅಲ್ಲಿ ನೋಡ್ಬೋದು, ತಿಳ್ಕೊಬೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅದನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲೂ ಕೂಡ ತುಂಬ ಅನೇಕ ವಿಚಾರಗಳಿದೆ, ಅದರಲ್ಲೂ ಕೂಡ ವೀಡಿಯೋಸ್ಗಳು ಇದ್ದಾವೆ ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಒಂದು ಸಣ್ಣ ವಿರಾಮದ ನಂತರ. ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ಭಾಳಷ್ಟು ಜನಗಳು ಕೇಳುವಂಥದ್ದು ಏನಂತಂದರೆ, ಪ್ರಪಂಚದಲ್ಲಿ ನಾವು ಎಲ್ಲವನ್ನ ಪಡ್ಕೋಬೇಕು ಅಂತಂದರೆ ಆಕರ್ಷಣೆ ಮಾಡಬೇಕು. ಏನು ಆ ಒಂದು ಆಕರ್ಷಣೆ, ಎಲ್ಲಿಂದ ನಮಗೇನು ಬೇಕಾಗಿದೆ? ಫಸ್ಟು ನಾವೊಂದು ಎಲ್ಲೋ ಒಂದು ಚಂದ್ರಲೋಕದಲ್ಲಿ ಹೋಗಿ ಮನೆ ಮಾಡಿಕೊಂಡೆ ಯಾರೂ ಇರಲ್ಲ ಸುತ್ತಮುತ್ತ. ಮನುಷ್ಯ ಅಸಾಮಾನ್ಯವಾದಂಥ ಒಂದು ಬುದ್ಧಿವಂತ. ಅವ್ನು ಯಾರ ಜೊತೆನೇ ಸೇರದಿದ್ರೂ ಪರವಾಗಿಲ್ಲ, ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಯಾರು ಚಾಟ್ ಮಾಡ್ತಾ ಇರ್ತಾನೆ, ಯಾರ ಜೊತೆನಾರು ಒಬ್ಬ ಲಿಂಕ್ ಇಟ್ಕೊಂಡಿರ್ತಾನೆ. ಮನುಷ್ಯ ಒಬ್ಬ ಸಂಘಜೀವಿ, ಅವ್ನು ಯಾರು ಒಬ್ಬರು ಇರಬೇಕು. ಒಬ್ಬನೇ ಅವನು ಜೀವನ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ. ಎಲ್ಲೋ ಲಕ್ಷ ಜನಕ್ಕೆ ಒಬ್ಬ ಮಾತ್ರ ಆ ಥರ ಇರ್ಬೋದು. ಅವನು ಜನಗಳಿಲ್ಲದೆ ಅವನು ಬದುಕಕ್ಕಾಗದೇ ಇಲ್ಲ. ಯಾಕಂದರೆ ಒಬ್ಬ ರೈತ ತೊಗೊಂಡು ಬಂದು ಕಷ್ಟಪಟ್ಟು ದುಡಿದು ಅದನ್ನು ಅಂಗಡಿಗೆ ತಂದು ಹಾಕ್ತಾನೆ, ಅದನ್ನು ಇನ್ನೊಬ್ಬ ತಂದು ಮಾರ್ತಾನೆ. ಅದನ್ನು ತಂದು ಆ ಜನ ಇಲ್ಲ ಅಂತಂದರೆ ಅವನೇನು ಮಾಡೋಕ್ಕಾಗುತ್ತೆ? ಅದಕ್ಕೋಸ್ಕರ ಇನ್ನೊಂದು ಯಾವುದೊಂದು ವ್ಯಾಪಾರ ಮಾಡ್ತಾ ಇರ್ತಾನೆ, ಜನ ಅನ್ನೋದು ಬೇಕೇ ಬೇಕು. ಮತ್ತು ಇವನು ಯಾವುದೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾನೆ. ಈ ಕೆಲಸ ಕಾರ್ಯಗಳು ಭಾಳಷ್ಟು ಜನ ನಾನೊಂದು ಕೆಲಸ ಮಾಡ್ತಾಯಿದ್ದೀನಿ, ಸಂಬಳ ಕೊಡ್ತಾಯಿದ್ದೀನಿ, ಆ ನಿಮ್ಮ ಒಂದು ಕೆಲಸ ಆಕರ್ಷಣೆ ಆದರೆ ತಾನೇ ಒಂದು ನಿಮ್ಮ ಒಂದು ಬಾಸ್ ಅಂತ ಇರ್ತಾರೆ, ಅಥವಾ ನಿಮ್ಮ ಒಂದು ಮೇಲಧಿಕಾರಿಗಳಿಗೆ ಇಷ್ಟ ಆಗುವಂಥದ್ದು. ನಿಮ್ಮ ಒಂದು ಕೆಲಸ ಅವ್ನಿಗೆ ಆಕರ್ಷಣೆ ಆಗಲಿಲ್ಲ ಅಂತಂದರೆ ನಿಮ್ಮ ಕೆಲಸದಿಂದ ತೆಗೆದಾಕುವಂಥ ಒಂದು ಚಾನ್ಸಸ್ ಇರುತ್ತೆ. ನೀವು ಕೆಲಸ ಮಾಡ್ತೀರ, ಅದು ಆಕರ್ಷಣೆ ಆಗಿರಬೇಕು, ಆವಾಗಲೇ ನಿಮ್ಮ ಪ್ರಮೋಷನ್ ಸಿಗುವಂಥದ್ದು. ಏನು ಆಕರ್ಷಣೆ? ಪ್ರಾಮಾಣಿಕತೆಯಿಂದ ಇರುವಂಥದ್ದು. ಮತ್ತು ಇನ್ನಷ್ಟು ಹೆಚ್ಚು ಹೆಚ್ಚು ಕಂಪ್ನಿಗೆ ಅಥವಾ ನೀವು ದುಡಿತಾ ಇರೋಂಥ ಸಂಸ್ಥೆಗೆ ನೀವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡೋದು, ಮನಪೂರ್ವಕವಾಗಿ ಮಾಡುವಂಥದ್ದು. ಏನು ಹೇಳಿ, ನೀವು ಕೆಲಸ ಮಾಡಿಬಿಟ್ಬಿಟ್ರೆ ನೀವು ಅಲ್ಲೇ ಇರ್ತೀರ, ಆದರೆ ನಿಮ್ಮ ಒಂದು ಕೆಲಸ ಬೇರೆಯವ್ರಿಗೆ ಆಕರ್ಷಣೆ ಆಗಬೇಕು, ಪರ್ಫೆಕ್ಟ್ನೆಸ್ ಅನ್ನೋದಿರಬೇಕು. ಹೇಗೆ ಆ ಪರ್ಫೆಕ್ಟ್ನೆಸ್ ಬರುವಂಥದ್ದು ಅಂತಂದರೆ, ನಿಮ್ಮ ಒಂದು ಯಾವುದೊಂದು ಕೆಲಸ ಸಂಸ್ಥೆ ಮಾಡಿ, ಸಂಸ್ಥೆಯಲ್ಲಿ ನೀವು ಅದನ್ನು ಅಂಡರ್ಲಿದ್ದಾಗ ತುಂಬ ಅದಕ್ಕೆ ಒತ್ತು ಕೊಡಿ. ಇನ್ನೊಂದು ಕಾಲು ಗಂಟೆ 10 ನಿಮಿಷ ಜಾಸ್ತಿ ಕೆಲಸ ಮಾಡಿ.
ಮನಪೂರ್ವಕವಾಗಿ ಮಾಡಿ. ಆವಾಗ ನೀವು ಮಾಡುವಂತಹ ಕೆಲಸ ಆಕರ್ಷಣೆ ಆಗುತ್ತೆ, ಆವಾಗ ನಿಮಗೆ ಪ್ರಮೋಷನ್ ಸಿಗುತ್ತೆ. ಅಲ್ಲೂ ಇದೇ ಥರ ಕೆಲಸ ಮಾಡ್ತದೆ, ಇನ್ನಷ್ಟು ಪ್ರಮೋಷನ್ ಸಿಗುತ್ತೆ. ತಿಳ್ಕೊಳ್ಳಿ, ಪ್ರಪಂಚದಲ್ಲಿ ನೀವು ಆಕರ್ಷಣೆ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು, ನಿಮ್ಮ ಕೆಲಸ ಆಕರ್ಷಣೆ ಆಗಬೇಕು ಅಲ್ವಾ? ಈಗ ಅಂದ ಚಂದ ಅದು ಒಂದು ಮಟ್ಟದ ಲೆವೆಲಲ್ಲಿ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಎಲ್ಲ ಕಡೆಯೂ ಅಂದ ಚಂದ ಬರ ನಿಮ್ಮ ಕೆಲಸ, ಎಷ್ಟು ಚೆನ್ನಾಗಿ ಮಾಡಿಕೊಟ್ನಪ್ಪ ಕೆಲಸ. ಬಟ್ ಟೈಲರಿಂಗ್ ಅವನೇನು ಮಾಡ್ತಾನೆ, ಬಟ್ಟೆ ಹೊಲಿತಾನೆ, ಎಷ್ಟು ಚೆನ್ನಾಗಿ ಬಟ್ಟೆ ಹೊಲ್ಕೊಟ್ನಪ್ಪ. ಕೆಲಸದಲ್ಲಿ ಆಸಕ್ತಿ, ಏನೋ ಅವ್ರು ಹೇಳಿದ್ರು ಅದೇ ಥರ ಡಿಸೈನ್ ಮಾಡಿಕೊಟ್ಬಿಟ್ರೆ ಆಗಲ್ಲ, ಸ್ವಲ್ಪ ವೆರೈಟಿಯಾಗಿ ಮಾಡಿ. ಮಾಮೂಲಿ ಏನೋ ಒಂದು ಚಿತ್ರಾನ್ನ ತಗೊಂಡು ತಿಂತಾ ಇರ್ತಾರೆ ಅವರು, ಅವ್ನು ಸ್ವಲ್ಪ ಒಂಚೂರು ಇನ್ನಷ್ಟು ಕಲರ್ ಹಾಕಿ ಏನೋ ಒಂದು ಚೆನ್ನಾಗಿ ಮಾಡಿ ಟೇಸ್ಟ್ ಮಾಡಿಬಿಟ್ರೆ ಏನು ಮಾಡ್ತಾನೆ ಅವನು, ಚೆನ್ನಾಗಿದೆ ಇನ್ನೊಬ್ಬನ ಕರ್ಕೊಂಡು ಬರ್ತಾನೆ. ಡಾಕ್ಟರು ಅಷ್ಟೇ, ಇವಾಗ ಡಾಕ್ಟ್ರು ಒಂದು ಏನೋ ಒಂದು ಇದನ್ನು ತೋರಿಸ್ಕೋತಾ ಇರ್ತಾರೆ, ಸ್ವಲ್ಪ ಕೇರ್ ತಗೊಳ್ಳಿ. ಕೇರ್ ತಗೊಂಡು ಡಾಕ್ಟ್ರ್ ಆದಂಥವನು ಇನ್ನಷ್ಟು ಚೆನ್ನಾಗಿ, ಇಲ್ಲ ನಿನಗೆ ವಾಸಿ ಆಗುತ್ತೆ, ಯಾಕೆ ವಾಸಿ ಆಗಲ್ಲ, ತುಂಬ ಬೇಗನೆ ಮಾಡಿಕೊಡ್ತೀನಿ, ಇನ್ನೊಂದು ಇಂಜೆಕ್ಷನ್ ಕೊಡ್ತೀನಿ ಅಥವಾ ಒಂದು ಮಾತ್ರೆ ಕೊಡ್ತೀನಿ, ಇಮಿಡಿಯೇಟಾಗಿ ಅದು 2 ದಿನ ಆಗಲಿ ಗುಣ, 2 ಅವರ್ ಗುಣ ಆಗುತ್ತೆ ಅಂದ ತಕ್ಷಣ ಅವ್ನಿಗೆ ಏನೋ ಒಂದು ಪಾಸಿಟಿವ್ನೆಸ್ ಬಂದು ಖಂಡಿತವಾಗ್ಲೂ 2 ಅವರ್ ಗುಣ ಆಗುತ್ತೆ. ಆವಾಗ ನೀವೇನು ಮಾಡೋದು, ಅದೇ ಡಾಕ್ಟ್ರ್ ಹತ್ರ ಹೋಗ್ತೀರ. ನಿಮ್ಮ ಕೆಲಸ ಅವ್ರಿಗೆ ಇಷ್ಟ ಆಗಬೇಕು, ಗೊತ್ತಾಯ್ತಲ್ಲ? ಅದೇ ಥರ ನೀವು ಎಕ್ಸ್ಟ್ರಾ ಎಫರ್ಟ್ಸು ಮತ್ತು ನೀವು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ತಿದ್ರೆ ಮನಪೂರ್ವಕವಾಗಿ ಆ ಕೆಲಸವನ್ನು ಮಾಡಿ ನೀವು ಸಕ್ಸಸ್ ಆಗ್ತೀರಾ. ಮನಪೂರ್ವಕವಾಗಿ ಕೆಲಸ ಮಾಡಲಿಲ್ಲ ಅಂದರೆ ಜನ ಆ ಕೆಲಸ ಆಕರ್ಷಣೆ ಆಗಲ್ಲ, ನಿಮ್ಗೇನಾಗುತ್ತೆ ಅಂತಾರೆ ಮಾಮೂಲಿ ಆರ್ಡಿನರಿ ಅಂತ ಅಂದ್ಕೊಬಿಡ್ತಾರೆ. ಆವಾಗ ನೀವು ಇಂಪ್ರೂವ್ಮೆಂಟ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಜನಾಕರ್ಷಣೆ ಮಾಡಬೇಕಾಗತ್ತೆ. ಮತ್ತು ಇದು ಕೆಲಸದಲ್ಲಿ ಜನ ಆಕರ್ಷಣೆ ಮಾಡೋದು, ಮತ್ತು ವ್ಯಾಪಾರದಲ್ಲಿ ಯಾರೇ ಆಗಲಿ ಜನಾಕರ್ಷಣೆ ಮಾಡಬೇಕು ಅಂತ ಒಂದು ಸುಲಭವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ತುಂಬ ಅಷ್ಟಗಂಧಗಳು ಅಂತ ಹೇಳ್ತಾರೆ, 8 ರೀತಿಯಾದಂಥ ಒಂದು ಗಂಧ, ಅಂದರೆ ಸುಗಂಧ ದ್ರವ್ಯಗಳು ಅಂತ, ಅಂದರೆ ಸೆಂಟ್ ಅಂತ ಹೇಳ್ತೀವಿ. ಮತ್ತು ದ್ರವ್ಯಗಳು, ಮಂಗಳ ದ್ರವ್ಯಗಳು ಅಂತ ಹೇಳ್ತೀವಿ. ಯಾವುದ್ಯಾವುದು ಮಂಗಳ ದ್ರವ್ಯ? ಅರಿಶಿಣ, ಕುಂಕುಮ, ವಿಭೂತಿ, ಮತ್ತು ಚಂದನ, ಕಾಡಿಗೆ, ಇದೆಲ್ಲ ಅಲಂಕಾರಿಕವಾದಂಥ ಒಂದು ವಸ್ತುಗಳು. ಈ ವಸ್ತುಗಳನ್ನು ನೀವೇನು ಮಾಡಬೇಕು ಅಂತಂದರೆ, ಅರಿಶಿಣ ತಗೊಳ್ಳಿ, ಜನಾಕರ್ಷಣೆ ಮಾಡೋದಕ್ಕೆ ಹೇಳ್ತೀವಿ. ಅರಿಶಿಣ ತಗೊಳ್ಳಿ, ಕುಂಕುಮ ತಗೊಳ್ಳಿ, ವಿಭೂತಿ ತಗೊಳ್ಳಿ, ಗಂಧ ತಗೊಳ್ಳಿ, ಜೊತೆಗೆ ಚಂದನ ತಗೊಳ್ಳಿ, ಅಂದರೆ ಕೇಸರಿ ತಿಲಕ ಅಂತ ಕೇಸರಿ ಅಂದರೆ ಆಂಜನೇಯನ ಮೂರ್ತಿ ಆಗ್ತಿಲ್ಲ, ಅದನ್ನು ತೆಗೆದುಕೊಳ್ಳಿ. ಮತ್ತು ಕಪ್ಪು ಕಾಡಿಗೆ ಸ್ವಲ್ಪ ಮಟ್ಟಿಗೆ ನೀವು ತಗೊಳ್ಳಿ ಕಾಡಿಗೆ. ಇದೆಲ್ಲವನ್ನ ಕೂಡಿ ನೀವೇನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಸ್ವಲ್ಪ ತಗೊಂಡು ಅದನ್ನು ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿ ನೀವೇನು ಹಣೆಗೆ ಇಟ್ಕೋಬೇಕು. ತುಂಬ ಅದ್ಭುತವಾದಂಥ ಒಂದು ತಂತ್ರ ತಿಳ್ಕೊಳ್ಳಿ. ಅರಿಶಿನ ತಗೊಳ್ಳಿ, ಕುಂಕುಮ ತಗೊಳ್ಳಿ, ವಿಭೂತಿ ತಗೊಳ್ಳಿ, ಚಂದನ ತಗೊಳ್ಳಿ, ಮತ್ತು ಗಂಧ ತಗೊಳ್ಳಿ. ಜೊತೆಗೆ ಏನು ಮಾಡ್ತಂದರೆ ಕಪ್ಪು ಕಾಡಿಗೆ ತಗೊಳ್ಳಿ, ಮತ್ತು ನೀಲಿ ಕುಂಕುಮ ಅಂತ ಬರುತ್ತೆ. ಭಾಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ನೀಲಿ ಕುಂಕುಮ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ತುಂಬ ರೇರ್ ಯೂಸ್ ಮಾಡೋದು. ಶನಿಗೆ ಸಂಬಂಧಪಟ್ಟಂಥ ಶನಿ ಮಹಾತ್ಮನಿಗೆ ಅದನ್ನು ನಾವೇನು ಅರ್ಚನೆಯನ್ನು ಮಾಡ್ತೀವಿ. ನೀಲಿ ಕುಂಕುಮವನ್ನು ತೆಗೆದುಕೊಳ್ಳಿ, ಎಲ್ಲವನ್ನು ಮಿಕ್ಸ್ ಮಾಡಿ ನೀವು ಹಣೆಗೆ ಇಟ್ಕೊಳ್ಳಿ. ಯಾವ ಕಲರ್ ಬಂದರೂ ಪರವಾಗಿಲ್ಲ, ಹಣೆಗೆ ಇಟ್ಕೊಳ್ಳಿ. ಹಣೆಗೆ ಇಟ್ಕೊಂಡು ನೀವು ಕೆಲಸ ಕಾರ್ಯಗಳಿಗೆ ಹೊರಡಿ, ನಿಮ್ಮ ಕೆಲಸ ಕಾರ್ಯಗಳು ಕೂಡ ಜಯ ಆಗುತ್ತೆ. ತುಂಬ ಅದ್ಭುತವಾದಂಥ ಒಂದು ತಂತ್ರ ಆಗುತ್ತಾ. ಹೌದು, ಇನ್ನಷ್ಟು ಎಫೆಕ್ಟಿವ್ ಬರಬೇಕು ಅಂತಂದರೆ ನೀವೇನು ಮಾಡಿ ಅಂತಂದರೆ, ಈ ಸೆಂಟು ಅಂತಂದರೆ ಸುಗಂಧ ದ್ರವ್ಯ ಸೆಂಟನ್ನು ಸ್ವಲ್ಪ ಆದಮೇಲೆ ಹಾಕಿ ಘಮ್ ಅಂತ ಇರುತ್ತೆ, ಗೊತ್ತಲ್ಲ. ಇದನ್ನೆಲ್ಲವನ್ನ ಮಿಕ್ಸ್ ಮಾಡಿ ಹಾಕಿ, ಜೊತೆಗೆ ಇದನ್ನು ಮಂತ್ರಿಸಬೇಕು. ಎಲ್ಲವನ್ನು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ, ಜೊತೆಗೆ ನೀವು ಆದಷ್ಟು ಇನ್ನಷ್ಟು ಏನಂತಂದರೆ ಗಂಧ ಅಂದರೆ ಶ್ರೀಗಂಧವನ್ನು ಮಿಕ್ಸ್ ಮಾಡಿ, ಇದೆಲ್ಲ ತುಂಬ ಅಟ್ರಾಕ್ಷನ್ ಆಗುತ್ತೆ. ಅದನ್ನು ಎಲ್ಲವನ್ನು ಮಿಕ್ಸ್ ಮಾಡಿ ಅದನ್ನು ಮಂತ್ರಿಸಿ ಶ್ರೀಂ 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 ಅಂತ 108 ಸರಿ ಮಂತ್ರಿಸಿ, 1008 ಸರಿ ಮಾಡಿ ಇನ್ನಷ್ಟು ಪವರ್ ಆಗುತ್ತೆ. 10,008 ಸರಿ ಮಾಡಿ ಇನ್ನಷ್ಟು ಮಂತ್ರ ಎನರ್ಜಿ ಆಗುತ್ತೆ. ಅದೆಲ್ಲವನ್ನು ತೆಗೆದುಕೊಂಡು ನೀವೇ ಹಣೆಯ ಎರಡು ಹುಬ್ಬುಗಳ ಮೇಲೆ ನೀವು ಇಟ್ಕೊಂಡು ನೀವು ಕೆಲಸ ಕಾರ್ಯಗಳನ್ನು ಹೋಗಿ ಭಾಳಷ್ಟು ಜನ ಆಕರ್ಷಣೆ ಆಗ್ತಾರೆ. ನೀವು ಸಹಸ್ರಾರ್ಚನೆ ಮಾಡಿ ಕುಂಕುಮ ಇಟ್ಕೊಂಡೇ ಭಾಳಷ್ಟು ಜನಕ್ಕೆ ಆಕರ್ಷಣೆ ಮಾಡಬಹುದು. ಆದರೆ ನೀವು ಇಂಥದ್ದೆಲ್ಲ ಮಂಗಳ ದ್ರವ್ಯಗಳನ್ನು ಮಂತ್ರಿಸಿ ಶ್ರೀಮ್ ಅನ್ನುವಂತಹ ಬೀಜ ಮಂತ್ರ, ತುಂಬ ಶ್ರೇಷ್ಠವಾದಂಥ ಒಂದು ಬೀಜ ಮಂತ್ರ, ಲಕ್ಷ್ಮಿಯ ಬೀಜ ಮಂತ್ರ, ಅದನ್ನು ಹಾಕೊಂಡು ಹೊರಡ್ತು ಅಂತಂದರೆ ಎಲ್ಲ ಕೆಲಸ ಕಾರ್ಯಗಳು ಆಗುತ್ತೆ, ಜನ ಆಕರ್ಷಣೆ ಆಗ್ತಾರೆ. ನೀವೊಂದು ವ್ಯಾಪಾರ ಮಾಡಿದ್ರೆ ನೂರಾರು ಜನ ನಿಮಗೆ ಬಂದು ಅದನ್ನು ಒಂದು ತೊಗೊಂಡೋಗ್ತಾರೆ, ನಿಮ್ಮ ವಸ್ತುಗಳ ಖರೀದಿಯಾಗುತ್ತೆ, ಲಾಭ ಬರುತ್ತೆ ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.